ಏನು ನಿಮ್ಮ ಹೆಸರು? ಬಂದ ಕೆಲಸವೇನು? ಮಂತ್ರಿಗಳು ಬಿಜಿ ಇದ್ದಾರೆ, ಹೋಗಿ ನಾಳೆ ಬನ್ನಿ.
ಸರ್, ನನ್ನ ಹೆಸರು ರೂಪಾ ಅಂತ. ನಾನು ಮಂತ್ರಿಗಳನ್ನ ಭೇಟಿ ಆಗ್ಬೇಕಾಗಿತ್ತು.
ಸರ್, ನೀವೇ ಬೇಕಂತ್ರಿ, ನಿಮ್ಮ ಜೊತೆಗೆ ಮಾತಾಡ್ತಾರಂತ ಈ ಬಾಯ.
ಸರಿ ಬಿಡು, ಹಾಗಾದ್ರೆ ನೀನು ನನ್ನ ಕೆಲಸ ನೋಡು. ಹಾ, ಒಳಗಡೆ ಯಾರನ್ನು ಬಿಡಬೇಡ. ಸಾಹೇಬ್ರ ಮೀಟಿಂಗ್ ನಡೆದೈತೆ ಅಂತ ಹೇಳು. ಹಾ
ಆಯ್ತು ಸರ್. ಮೇಡಮ್, ಸಾಹೇಬ್ರ ಜೊತೆನೆ ಮಾತಾಡಿ, ನಿಮಗೆಲ್ಲ ಮಾಡ್ತಾರೆ ಕೆಲಸ.
ನಮಸ್ಕಾರ ಸರ್.
ಹಾ, ಆಗ್ಲೇ ಹೇಳಿದ್ಯಲ್ಲ, ಮತ್ತೇನು ಹೇಳ್ತೆ? ಬಂದ ವಿಷಯ ಹೇಳು, ಮೊದಲು ಅದನ್ನೇ ಹೇಳು. ನನ್ನಿಂದ ಏನಾಗಬೇಕಾಗ್ಯದ? ಜನಸೇವೆಯೇ ಜನಾರ್ದನ ಸೇವೆ ಎಂದು ನಂಬಿದ ಮಂತ್ರಿ ಹೇಳು, ಏನ್ ಕೆಲಸ ಮಾಡಲಿ ನೀನು?
ಸರ್, ನನಗೊಬ್ಬ ಅಣ್ಣ ಇದ್ದಾನೆ. ನಾವು ತುಂಬಾ ಬಡವರು. ಅವನಿಗೆ ಕೆಲಸ ಇಲ್ಲದೆ ತಿರುಗಾಡ್ತಾ ಇದ್ದಾನೆ. ಅವನಿಗೊಂದು ಕೆಲಸ ಕೊಟ್ಟು ಪುಣ್ಯ ಕಟ್ಕೊಳ್ಳಿ ಸರ್.
ನಿನ್ನ ಅಣ್ಣನಿಗೆ ಕೆಲಸ ಕೆಲಸ ಸಿಕ್ಕಿತ್ತಂತ ಆದ್ರೆ ಆ ಕೆಲಸದ ದಕ್ಷಿಣೆ ಎಂದು ನನಗೆ 50 ಲಕ್ಷ ಕೊಡಬೇಕು.
ಸರ್, ಈಗ ತಾನೇ ಹೇಳಿದ್ರಿ ಜನಸೇವೆ ಜನಾರ್ದನ ಸೇವೆ ಅಂತ.
ಅದು ಸ್ಟೇಜ್ ಮೇಲೆ ನಿಂತು ಹೇಳೋ ಮಾತು. ಇದು ಸಂಧಿ ಒಳಗೆ ನಿಂತು ಮಾಡುವ ಕೆಲಸ. ನಾವು ಈಗ ಜನಸೇವೆ ಅಂತ ಪುಸ್ತಕ ಕೆಲಸ ಮಾಡ್ತಾ ಹೋದ್ರೆ ಪಟ್ಟು ಹಾಕಿಕೊಂಡು ರಸ್ತೆ ಮೇಲೆ ಭಿಕ್ಷೆ ಎತ್ತಬೇಕಾಗುತ್ತದೆ. ಪ್ರತಿ ಚುನಾವಣೆಗೆ ಕೋಟ್ಯಾನು ಕೋಟಿ ದುಡ್ಡು ಹಾಕಿದ್ದೇನೆ. ನೋಡು, ನಾ ಹೇಳಿದಂತೆ ನೀನು ಕೇಳು.
ಸರ್, ನಾವಂತೂ ತುಂಬಾ ಬಡವರು. ದುಡ್ಡು ಕೊಟ್ಟು ನೌಕರಿ ಸಿಗೋದಂದ್ರೆ ಅದು ಕನಸಿನ ಮಾತು. ನೀವು ಹೇಳ್ದಾಗೆ ನೀವೇನ್ ಹೇಳ್ತೀರಾ ಆ ಕೆಲಸನೇ ಮಾಡ್ತೀನಿ ಸರ್.
ನೋಡು, ನೀನು ತುಂಬಾ ಚಂದುಳ್ಳೆ ಚೆಲುವೆ, ರಸಪುರಿ ಮಾವಿನ ಹಣ್ಣಿನಾಗೆ ಮೈ ತುಂಬಿಕೊಂಡಿರಬೇಕು. ನೀನು ಮನಸ್ಸು ಮಾಡಿದ್ರೆ ಮಾತ್ರ.
ಸರ್, ನಿಮ್ಮ ಮಾತಿನ ಅರ್ಥ ನನಗೆ ಅರ್ಥ ಆಯ್ತು. ಅಲ್ಲ, ಒಂದನ್ ಪಡ್ಕೋಬೇಕು ಅಂದ್ರೆ ಒಂದನ್ ಕಳ್ಕೊಳ್ಳೇಬೇಕು. ನಿಮ್ಮ ಆಸೆಯಂತೆ ನಿಮ್ಮಿಷ್ಟದಂತೆ ನಡ್ಕೊಳ್ತೀನಿ ಸರ್.
ಸರಿ ಬಿಡು, ಹಾಗಾದ್ರೆ ಕರೆ ನಿಮ್ಮ ಅಣ್ಣನನ್ನು.
ಸರಿ ಸರ್. ಅಣ್ಣ, ಪೃಥ್ವಿ ಅಣ್ಣ.
ಬಂದೆ ತಂಗಿ. ನಮಸ್ಕಾರ ಸರ್.
ಎಲ್ಲಿ? ಹಾ, ಏನು ಓದಿದೆಪ್ಪ? ಎಲ್ಲಿಯಾದರೂ ಅರ್ಜಿ ಹಾಕಿದೀಯಾ? ಎಲ್ಲಿವೆ ನಿನ್ನ ಕಾಗದ ಪತ್ರಗಳು?
ಸರ್, ನಂದು ಡಿಗ್ರಿ ಮುಗಿದಿದೆ. PSI ಪರೀಕ್ಷೆ ಕೂಡ ಬರೆದಿದ್ದೇನೆ. ಮೇಲಾಗಿ ಮೆಡಿಕಲ್ ಟೆಸ್ಟ್ನಲ್ಲೂ ಪಾಸ್ ಆಗಿದ್ದೇನೆ. ಆದರೆ ಲಿಸ್ಟಲ್ಲಿ ಹೆಸರು ಬಂದರೆ ಸಾಕು ಸರ್. ತೆಗೆದುಕೊಳ್ಳಿ ಸರ್, ಇದು ನನ್ನ ಫೈಲ್.
ಓಕೆ, ಕೆಲಸ ನಿನಗೆ ಫಿಕ್ಸ್ ಅಂತ ತಿಳಿ. ಹಲೋ, ನಾನು ಮಂತ್ರಿ ತ್ರಿಕಾಲ್ ಇದ್ದೀನಿ. ಹಾ, ನಿಮ್ಮ ಸಾಹೇಬ್ರಿಗೆ ಫೋನ್ ಕೊಡು. ಹಾ, ನಾನೇ ತ್ರಿಕಾಲ. ಇರ್ಲಿ ಇರ್ಲಿ, ಏನಿಲ್ಲ, ನನ್ನ ಹುಡುಗ PSI exam ಬರ್ದಾನ, ಮೆಡಿಕಲ್ ಟೆಸ್ಟ್ ಕೂಡ ಪಾಸ್ ಆಗಿದ್ದೇನೆ. ಹೆಸರು ಪೃಥ್ವಿರಾಜ್ ಅಂತ. ಹಾ, ಏನಿಲ್ಲ, ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬರಬೇಕಷ್ಟೇ. ಓಕೆ ಓಕೆ, ನಾವು ಆಮೇಲೆ ಮಾತಾಡೋಣ. ತಮ್ಮ, ನಿನ್ನ ಕೆಲಸ ಫಿಕ್ಸ್ ಅಂತ ತಿಳಿ. ಏನು ಕೊಡ್ತಾಳೋ ವ್ಯವಹಾರ ಇದ್ರ ನಿನ್ನ ತಂಗಿ ಹತ್ರ ಮಾತಾಡ್ತೀನಿ, ನೀನು ಹೋಗು.
ಆಯ್ತು ಸರ್. ಈ ನಿಮ್ಮ ಉಪಕಾರ ನಾನು ಯಾವತ್ತೂ ಮರೆಯೋದಿಲ್ಲ ಸರ್. ನಾನಿನ್ನು ಬರ್ತೀನಿ ಸರ್.
ನೋಡು, ನಿನ್ನ ಅಣ್ಣನ ಕೆಲಸಕ್ಕೆ 5 ನಿಮಿಷ ಮಾತ್ರ ಸಾಕಾಯ್ತು. ಆದ್ರೆ ನನ್ನ ಕೆಲಸಕ್ಕೆ 10 ನಿಮಿಷ ಬೇಕೇ ಬೇಕು. ಬಾ ಹತ್ತಿರ. ಯೌವನ ತುಂಬಿದ ನಿನ್ನಂತ ಹದಿಹರಿಯದ ಹುಡುಗಿ ಎದುರು ನಿಂತಾಗ ಪುಟಿದೇಳುವ ಈ ಭಾವನೆಗಳಿಗೆ ನಿನ್ನ ಮೋಹಕವಾದ ಭಾವಭಂಗಿಯಿಂದ ರಸದೌತಣ ನೀಡುವ ಪ್ರಿಯೆ.